ಮೀನರಾಶಿಯವರಿಗೆ ಈ ವರ್ಷದಲ್ಲಿ ಏನು ಫಲ ಇದೆ? ಮೀನರಾಶಿಯಲ್ಲಿ Guru bala ಇದೆ, ಕೃಷಿ ಭೂಮಿ ಇದೆ, ಭೂಮಿಗೆ ಹೋಗಿ ಬರ್ಲಿಕ್ಕೆ ಆಗಲ್ಲ, ಆಲಸ್ಯ, ಅಭಿವೃದ್ಧಿ ಇಲ್ಲ, ಕುಟುಂಬದವರಿಂದ ಸಾಕಷ್ಟು ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ. ಹರೇ ರಾಮ. ಮೂರ್ತಿತ್ವೇ ಪರಿಕಲ್ಪಿತ ಶಶಿವೃತೋ ವರ್ತ್ಮ ಪುನರ್ಜನ್ಮನ ಆತ್ಮೇತ್ಯ ತ್ವಮಿದಾಂಕೃತುಶ್ಚೇತಾಂ ಭರ್ತಾಮರಜ್ಯೋತಿಷಾಂ ಲೋಕಾನಾಂ ಪ್ರಲಯೋದ್ಭವ ಸ್ಥಿತಿಯುಭುಶ್ಚಾನೇಕದಾ ಯಶ್ರುತೌ ವಾಚಂ ನ ಸದದಾತ್ಮನೇಕ ಕಿರಣಃ ತ್ರೈಲೋಕ್ಯದೀಪೋ ರವಿಃ. ಭಗವಾನ್ ಶ್ರೀ ಸೂರ್ಯನಾರಾಯಣಾಯ ನಮಃ. ಆತ್ಮೀಯರೇ, ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮೀನರಾಶಿಯವರ ಫಲವನ್ನು ನೋಡೋಣ. ಈಗ ಮೀನರಾಶಿ ಮೀನರಾಶಿಯವರಿಗೆ ಈ ವರ್ಷದಲ್ಲಿ ಏನು ಫಲ ಇದೆ? ಮೀನರಾಶಿಯಲ್ಲಿ Guru bala ಇದೆ. ಮಂಗಲ ಕಾರ್ಯವನ್ನು ಮಾಡಿಕೊಳ್ಳುವವರಿಗೆ ಮೇ ತನಕ ಅನುಕೂಲ ಇರ್ತಕ್ಕಂಥ, ಆನಂದದಲ್ಲಿ ಗುರುವಿನ ಬಲ ಇರೋದಿಲ್ಲ. ಗುರು ಶತ್ರುವಿನ ಮನೆಯನ್ನು ಸೇರ್ತಾನೆ, ಮೂರನೇ ಮನೆಯನ್ನು ಸೇರ್ಬಿಡ್ತಾನೆ. ಆಗ ನಿಮಗೆ ತೊಂದರೆಗಳು ಜಾಸ್ತಿ ಆಗುವಂತಹ ಸಾಧ್ಯತೆ. ಕೃಷಿ ಭೂಮಿ ಇದೆ, ಭೂಮಿಗೆ ಹೋಗಿ ಬರ್ಲಿಕ್ಕೆ ಆಗಲ್ಲ, ಆಲಸ್ಯ, ಅಭಿವೃದ್ಧಿ ಇಲ್ಲ, ಏರು ಮುಖ ಏರು ಮುಖ ಇಲ್ಲ. ಅದಕ್ಕೆ ಕಾರಣ ನಿಮ್ಮ ರಾಶಿ ಇರುವಂತಹ ರಾಹು. ರಾಹು ಯಾವಾಗಲೂ ಶಾರೀರಿಕವಾಗಿ ಜರ್ಜರಿತ ಮಾಡುವವನು, ಆಲಸ್ಯವನ್ನು ಉಂಟು ಮಾಡುವವನು, ಆರ್ಥಿಕವಾಗಿ ಅನಾನುಕೂಲತೆಯನ್ನು ಕೊಡುವವನು, ಕೌಟುಂಬಿಕವಾಗಿ ನೆಮ್ಮದಿಯನ್ನು ಹಾಳು ಮಾಡುವವನು. ನೀವು ತಾಮ್ರಕ್ಕೆ ಸಂಬಂಧಪಟ್ಟ ವ್ಯಾಪಾರ ವ್ಯವಹಾರವನ್ನು ಮಾಡ್ತೀರಾ, ಅದರಿಂದ ಸಾಕಷ್ಟು ಅನುಕೂಲ, ನೆಮ್ಮದಿ. ಜೊತೆಯಲ್ಲಿ ವಿಶೇಷವಾಗಿ ಹಿತ್ತಾಳೆ, ಕಂಚು, ಸ್ಟೀಲು ಹಾಗೂ ಅಲ್ಯೂಮಿನಿಯಂ ಇತ್ಯಾದಿ ಪಾತ್ರೆಗಳ ವ್ಯಾಪಾರ ವ್ಯವಹಾರವನ್ನು ಮಾಡುವವರಿಗೆಲ್ಲ ಅನುಕೂಲ ಇರ್ತಕ್ಕಂತಹ. ನಿಮ್ಮ ರಾಶಿಯಲ್ಲಿ ರಾಹು ಇದ್ದರೆ ಸ್ವಜನ ವಿರಹವನ್ನ ಅನುಭವಿಸಬೇಕಾದಂತಹ ಸಂದರ್ಭ ಬರ್ತದೆ. ನೋಡಿ, ನಿಮ್ಮ ಹತ್ತಿರದವರು ಯಾರೋ ಕೈ ಬಿಟ್ಟು ಹೋಗುವ ಸಾಧ್ಯತೆ ಇರ್ತಕ್ಕಂತಹ, ಕುಟುಂಬದವರಿಂದ ಸಾಕಷ್ಟು ತೊಂದರೆಗಳು ಉಂಟಾಗುವಂತಹ ಸಾಧ್ಯತೆ. ಜನ್ಮರಾಶಿಯಲ್ಲಿ ರಾಹು ಇರುವುದರಿಂದ ನಾಗದೋಷ, ನಾಗನಿಂದ ಸಾಕಷ್ಟು ತೊಂದರೆ, ದುಸ್ವಪ್ನ ಬೀಳಬಹುದು, ನಾಗಗಳ ಮನೆಗೆ ಬರಬಹುದು, ನಾಗ ಹುಣ್ಣು, ನಾಗ ಸರ್ಪ ಸುತ್ತು ಅಥವಾ ಸರ್ಪ ಸಂಬಂಧವಾದಂತಹ ಕಾಯಿಲೆ ಯಾವುದಾದ್ರೂ ಕಾಣಿಸುವಂತಹ ಸಾಧ್ಯತೆ ಇದೆ. ಏಳನೇ ಮನೆಯಲ್ಲಿ ಕೇತು ಇರುವುದರಿಂದ ಸ್ವಲ್ಪ ಜನ ವಿರೋಧ ಕಡಿಮೆ ಆಗ್ತದೆ. ಕೌಟುಂಬಿಕವಾಗಿ ವಿರಹಗಳಿದ್ರೂ ಸಹಿತವಾಗಿ ಜನ ವಿರೋಧ ಸ್ವಲ್ಪ ಕಡಿಮೆಯಾಗುವಂತಹ ಲಕ್ಷಣ. ರಾಜಕೀಯ ವಲಯದಲ್ಲಿ ಸಾಕಷ್ಟು ಲಾಭವನ್ನು ಪಡ್ಕೊಳ್ತೀರಿ, ಸಾಕಷ್ಟು ಹೆಸರು ಮಾಡ್ತೀರಿ, ಸಾಕಷ್ಟು ಅನುಕೂಲವನ್ನು ಮಾಡ್ತೀರಿ, ಸಾಕಷ್ಟು ಅಭಿವೃದ್ಧಿ ಪಥದತ್ತ ನಿಮ್ಮ ರಾಜಕೀಯ ಅಭಿವೃದ್ಧಿಯತ್ತ ನಡೆಯುವ ಸಾಧ್ಯತೆ ಇದೆ. ಮಾನಸಿಕವಾದಂತಹ ಒತ್ತಡಗಳನ್ನ, ಖಿನ್ನತೆಯನ್ನು ದೂರ ಮಾಡಿಕೊಳ್ಳುವಂತಹ ಸಾಧ್ಯತೆ ಇದೆ ಮೀನರಾಶಿಯವರಿಗೆ. ಮೀನರಾಶಿಯವರು ಸಾಧಾರಣವಾಗಿ ವ್ಯವಹಾರದಲ್ಲಿ ಅತಿ ಉತ್ಕೃಷ್ಟವಾದಂತಹ ಫಲವನ್ನು ಪಡೀಲಿಕ್ಕೆ ಸಾಧ್ಯತೆ ಇದೆ. ನ್ಯಾಯಾಲಯದಲ್ಲಿ ಜಯಪ್ರಾಪ್ತಿ, ಜೊತೆಯಲ್ಲಿ ವಿಶೇಷವಾಗಿ ಆರ್ಥಿಕ ಅನುಕೂಲ ಇತ್ಯಾದಿಗಳು ಉಂಟಾಗುವಂತಹ ಸಾಧ್ಯತೆ ಇದೆ. ಬಂಧುಗಳಿಂದ ಪ್ರಶಂಸೆಯನ್ನು ಪಡ್ಕೊಳ್ತೀರಿ. ಅಭಿವೃದ್ಧಿಯೇ ನಿಮ್ಮ ಮೂಲ ಮಂತ್ರವಾಗುವಂತಹ ಸಾಧ್ಯತೆ. ಒಟ್ಟಾರೆ ರಾಜಕೀಯದಲ್ಲಿ ನಿಮಗೆ ಯಶಸ್ಸು ಜಾಸ್ತಿ. ನಿಮ್ಮಂತವರು ರಾಜಕೀಯಕ್ಕೆ ಬೇಕು. ರಾಜಕೀಯದಲ್ಲಿ ಪ್ರಜ್ಞಾಶೀಲ ಮನುಷ್ಯರೇ ಇಲ್ಲ. ಆ ಪ್ರಜ್ಞಾಶೀಲ ಮನುಷ್ಯತ್ವ ಇರತಕ್ಕಂಥವರಿಂದ ಅನುಕೂಲತೆಗಳು ಜಾಸ್ತಿ ಆಗುವಂತಹ ಸಾಧ್ಯತೆ. ದೈವಾನುಕೂಲ ಏನೋ ಚೆನ್ನಾಗಿದೆ, ಆದರೆ ಪೈಪೋಟಿಗಳು ಜಾಸ್ತಿ ಆಗುವಂತಹ ಸಾಧ್ಯತೆಗಳು, ಮನಸ್ತಾಪಗಳು ಜಾಸ್ತಿ ಆಗ, ಕೌಟುಂಬಿಕವಾಗಿ ಅನ್ಯೋನ್ಯತೆಗಳು ಕಡಿಮೆ ಆಗ, ವ್ಯವಹಾರಶೀಲರಾಗ್ತೀರಿ. ಜೊತೆಯಲ್ಲಿ ವಿಶೇಷವಾಗಿ ಅಧಿಕವಾದಂತಹ ಖರ್ಚು, ವಿಲಾಸಿ ಜೀವನ ಇತ್ಯಾದಿಗಳನ್ನು ಮಾಡುವಂತಹ ಸಂದರ್ಭ ಬಂದಿತ್ತು. ಹೆಣ್ಣು ಮಕ್ಕಳಿಗೆ ಅನುಕೂಲ, ಹೆಣ್ಣು ಮಕ್ಕಳ ಉದ್ಯೋಗ ವ್ಯವಹಾರದಲ್ಲಿ ಅಭಿವೃದ್ಧಿ, ಹೆಣ್ಣು ಮಕ್ಕಳಿಗೆ ಯಶಸ್ಸು, ಹೆಣ್ಣು ಮಕ್ಕಳಿಗೆ ಕೀರ್ತಿ, ಹೆಣ್ಣು ಮಕ್ಕಳಿಗೆ ಭವಿತವ್ಯ ಇತ್ಯಾದಿಗಳನ್ನು ಕಾಣುವಂತಹ ಸಾಧ್ಯತೆ ಇರತಕ್ಕಂತಹದಿದೆ. ಈ ಎಲ್ಲ ದೋಷ ಪರಿಹಾರಕ್ಕೆ ನೀವು ಮಾಡಬೇಕಾಗಿರ್ತಕ್ಕಂತಹದ್ದು ಮೃತ್ಯುಂಜಯನ ಆರಾಧನೆ, ಸರ್ಪಶಾಂತಿ, ಮಂತ್ರಾಲಯಕ್ಕೆ ಹೋಗಿ ಬನ್ನಿ, ಗುರುಗಳ ಮಂತ್ರಾಕ್ತಿಯನ್ನು ಪಡ್ಕೊಳ್ಳಿ, ಗುರು ಅನುಗ್ರಹವನ್ನು ಪಡ್ಕೊಳ್ಳಿ, ಅದರಿಂದ ಅನುಕೂಲತೆಗಳು ಉಂಟಾಗುವಂತಹ ಸಾಧ್ಯತೆ. ಪನ್ನಗಾಧಿಪತೇ ದೇವ ಅನಂತೋ ವಾಯುವಾಹನ ವಿಷ್ಣುಪೀಠಾತ್ಮನೇ ತುಭ್ಯಂ ನಾಗರಾಜಾಯಿತೇ ನಮಃ ಈ ಮಂತ್ರವನ್ನು ಪಠಿ. ಇದರಿಂದ ನಾಗದೋಷ ಪರಿಹಾರವಾಗ. ಜೊತೆಯಲ್ಲಿ ನಿಮ್ಮ ಸಂಖ್ಯೆ ಮೂರು, ನೀವು ಧರಿಸಬೇಕಾದಂತಹ ಬಣ್ಣ ಹಳದಿ, ನೀವು ವಾಸ ಮಾಡುವಂತಹ ಮನೆಯ ಭಾಗ ಉತ್ತರ ಮತ್ತು ಪೂರ್ವ ಭಾಗ. ಜೊತೆಯಲ್ಲಿ ವಿಶೇಷವಾಗಿ ಗುರು ನರಸಿಂಹ ದೇವರ ಅನುಗ್ರಹವನ್ನು ಪಡೆಯುವುದರಿಂದ ನಿಮ್ಮ ಕಷ್ಟ ನಿವಾರಣೆ. ಸಾಧ್ಯವಾದರೆ ಅಹೋಬಲಕ್ಕೆ ಹೋಗುವನ್ನಿ, ಎಲ್ಲವೂ ಶುಭವಾಗುತ್ತೆ, ಮಂಗಳವಾಗ್ತದೆ. ಮೀನರಾಶಿಯವರಿಗೆ ಈ ವರ್ಷದಲ್ಲಿ ಈ ಇಸ್ವಿಯಲ್ಲಿ ಶುಭವಸ್ತು.